ಇದು ಜೀವನ. ಬೆಳಿಗ್ಗೆ ಐದುವರೆಗೆ ಹೋಗಿದೆ, ಸಾಯಂಕಾಲ ಆರು ಗಂಟೆಗೆ ಎಬ್ಬರಿಸಿದ್ದಾನೆ. ಈಗ ಇಲ್ಲೇ ಇದ್ದಾನೆ. ಎಲ್ಲ ದೇವರು ಬೇರೆ, ಈ ದೇವರೇ ಬೇರೆ. ಇನ್ನು ಇನ್ನೊಂದೇನಂದ್ರೆ ಇಲ್ಲಿ ಏನು ಇದ್ರು ಒರಿಜಿನಲೇ ಇರುತ್ತೆ.
ಪ್ರಿಯ ವೀಕ್ಷಕರೇ, ನಮ್ಮ ವಾಹಿನಿಗೆ ನಿಮಗೆ ಸ್ವಾಗತ ಕೋರುತ್ತಾ ನಾವಿಂದು ನಿಮಗೆ ಪರಿಚಯ ಮಾಡಿಕೊಡಲು ಹೊರಟಿರುವ ಪುಣ್ಯಕ್ಷೇತ್ರವೇ ಪ್ರತ್ಯಕ್ಷ ಶ್ರೀ ವೀರಾಂಜನೇಯ ಸ್ವಾಮಿ ದೇವಸ್ಥಾನದ ಬಗ್ಗೆ. ಈ ದೇವಸ್ಥಾನದಲ್ಲಿ ನಿಮ್ಮ ಎಲ್ಲ ಸಮಸ್ಯೆಗಳಿಗೆ ಐದು ನಿಮಿಷದಲ್ಲಿ ಪರಿಹಾರ ಸಿಗುತ್ತದೆ. ಇದು ನಿಜ ವೀಕ್ಷಕರೇ. ಮತ್ತು ಮುಂದೆ ನಿಮ್ಮ ಜೀವನದಲ್ಲಿ ಏನಾಗುತ್ತೆ ಅಂತ ತಿಳಿಸ್ತಾನೆ ಶ್ರೀ ಆಂಜನೇಯ ಸ್ವಾಮಿ. ಲಕ್ಷಾಂತರ ಭಕ್ತರನ್ನು ಹೊಂದಿದ್ದಾನೆ ಈ ಪವಾಡ ಪುರುಷ ಶ್ರೀ ಪ್ರತ್ಯಕ್ಷ ಆಂಜನೇಯ ಸ್ವಾಮಿ. ಈ ದೇವಸ್ಥಾನ ಬರುವುದು ಬೆಂಗಳೂರಿನಿಂದ ಇನ್ನೂರ ಎರಡು ಕಿಲೋಮೀಟರ್ ದೂರದಲ್ಲಿದೆ. ಪಾವಗಡದಿಂದ ಐವತ್ತ ನಾಲ್ಕು ಕಿಲೋಮೀಟರ್ ದೂರದಲ್ಲಿದೆ. ಚಿತ್ರದುರ್ಗದಿಂದ ಎಪ್ಪತ್ತ ನಾಲ್ಕು ಕಿಲೋಮೀಟರ್ ದೂರದಲ್ಲಿದೆ ಈ ಪುಣ್ಯ ಕ್ಷೇತ್ರ.
ಇದೇ ಗ್ರಾಮಸ್ಥ, ಇಪ್ಪತ್ತ ಇಪ್ಪತ್ತೆಂಟು ಇಪ್ಪತ್ತಾರು ವರ್ಷ ಆತ ನಿಮಾನ್ಸ್ ಹಾಸ್ಪಿಟ್ಲ್ಗೆ ಹಾಕೊಂಡು ಹೋಗಿದ್ದಾರೆ. ನಿಮಾನ್ಸ್ ಹಾಸ್ಪಿಟ್ಲ್ನಲ್ಲಿ ಸತ್ತೋಗಿದ್ದಾನೆ. ಈಗ ಇದ್ದಾರೆ ಅವರು. ಸತ್ತೋದ್ರೆ ಬೆಳಿಗ್ಗೆ ಆರು ಗಂಟೆಗೆ ಸತ್ತೋಗಿರೋದು. ಆರು ಗಂಟೆಗೆ ಸತ್ತೋದ್ರೆ ಈ ಊರಿನಲ್ಲಿ ಅವ್ರ ಕುಟುಂಬ ಒಂದು ಎಪ್ಪತ್ತೈದು ಪರ್ಸೆಂಟು ಸಂಬಂಧಿಕರಿದ್ದಾರೆ. ಸಖತ್ತುಗಳು ಅಂದ್ರೆ ಏಜ್ ಬರೀ ಇಪ್ಪತ್ತಾರೇ. ಆವಾಗ ಒಳ್ಳೆ ಹುಡುಗ, ಒಳ್ಳೆ ಮನುಷ್ಯ ಅಂದ್ರೆ ಅವರೆಲ್ಲರೂ ದೇವ್ರ ಸೇವೆ ಮಾಡೋರು. ನಾನಿದ್ಕೊಂಡ ಎಂಥ ಕೆಲಸ ಆಯ್ತಲ್ಲ, ಸತ್ತೋಯ್ತಾ? ಸೊ ಸತ್ತೋಗಿದ್ದಾನೆ. ಇಲ್ಲಿ ಅಲ್ಲಿಂದ ಹಾಕೊಂಡು ಬಂದ್ರೆ ಇನ್ಯಾರು ಸತ್ತೋಗ್ಬಿಡ್ತಾರೋ, ನಾವು ಡೈರೆಕ್ಟ್ ಕಾರ್ನಲ್ಲಿ ಹಾಕೊಂಡು ಬರ್ತೀವಿ, ಗುಣಿ ತೆಗಿರಿ, ನಾವು ಬಂದು ಅಲ್ಲೇ ಇಡ್ತೀವಿ ಅಂತಂದ್ರು. ಈ ಮಾಹಿತಿ ನನಗೆ ಗೊತ್ತಾಯ್ತು. ಆವಾಗ ಏನು ಮಾಡಿದೆ ಗೊತ್ತಾ? ಸ್ವಾಮಿ ಒಳ್ಳೆ ಹುಡುಗಲ್ಲ, ನಿನ್ನ ಸೇವಕಲ್ಲ, ಎಂಥ ಕೆಲಸ ಮಾಡಿದೆ ಅಂದೆ. ಮತ್ತೆ ನನ್ನ ಹತ್ರ ಸ್ವಾಮಿ ಬಂದುಬಿಟ್ಟು ಮತ್ತೆ ಬೆಂಗಳೂರಿಗೆ ಬಾ, ಅವನ್ನ ಎಬ್ಬರಿಸ್ತೀನ ಅಂತಂದ. ಬೆಂಗಳೂರಿನಲ್ಲಿ ಡಾಕ್ಟ್ರು ರಿಪೋರ್ಟ್ ಬರೆದಿದ್ದಾರೆ, ಏನಂತ, ಡೆತ್ ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ. ಅಲ್ಲಿಗೆ ಹೋಗಿದ್ವಿ, ಅಲ್ಲೇ ಎಲ್ಲ ಮುಚ್ಚಾಕಿದ್ರು. ಹೋಗಿರೋದು ಐದುವರೆಗೆ ಸತ್ತೋಗಿರೋದು. ಆವಾಗ ಐದುವರೆಗೆ ಅಲ್ಲಿ ಹೋದ್ರೆ ಆವತ್ತು ಶನಿವಾರ ದಿವಸ ನಮ್ಮವರು ನಮ್ಮ ನಾಯಕರು ವಾಲ್ಮೀಕಿ ಜನ, ನಮಗೆಲ್ಲ ಆತ್ಮೀಯರು, ಬೋವಿ ಜನ ವಾಲ್ಮೀಕಿ ಅನ್ನಂದ ಇಲ್ಲ, ಎಲ್ಲರೂ ಕೆಲಸ ಮಾಡೋರು ಇಲ್ಲಿ. ಅಲ್ಲಿಗೆ ಅವರು, ಸ್ವಾಮಿ ನೀನು ಹೋಗ್ಬೇಡ, ಹಣ ಹೆಣ ಹತ್ರ ಹೋಗ್ಬೇಡ, ನೀನು ಹೋಗ್ಬಾರ್ದು ಅಂತಂದ. ಹಂಗ ಅನ್ಬೇಡ, ಅಲ್ಲಿಂದ ಬಂದಿದ್ದೀನಿ, ಸ್ವಾಮಿ ಕರೆ ಕಳ್ಸ್ಕೊಂಡಿದ್ದಾನೆ, ಏನೋ ಏನ್ ಕತೆ ಹೋಗೋಣ ಬರ್ರಿ ಅಂತಂದ್ರೆ ಒಂದು ರೂಮಾಗಿ ಹಾಕಿದ್ರು ಶವನ. ಬಟ್ಟೆ ಒದ್ದಿಸಿದ್ರು. ಆ ಬಟ್ಟೆ ಇವರಿಂದ ತೆಗೆಸಿ ಗುಡುಮಂಡಪ ಹೆಸರು ಹೇಳ್ರಿ ಅಂತಂದೆ. ಎಲ್ಲರೂ ಗೋವಿಂದ ಇಟ್ಟುಬಿಟ್ರು. ಗೋವಿಂದ ಇಟ್ಟುಬಿಟ್ರು. ಆ ಶವದ ಮೇಲೆ ಕೈ ಹಾಕಿದ್ದೀನಿ. ನಮ್ಮೂರಿನಲ್ಲಿ ನಡೆದಿರೋ ಘಟನೆ ಇದು. ಕೈ ಮೇಲೆ ಕೈ ಹಾಕಿದ್ದೀನಿ ಶವದ ಮೇಲೆ, ಹಿಂಗೆ ಹಿಂಗೆ ಹಾಕಿದ್ದೀನಿ. ಆಂಜನೇಯ ಸ್ವಾಮಿ ಮೈ ಮೇಲೆ ಬಂದುಬಿಟ್ಟ. ಬಂದುಬಿಟ್ಟು ಅವನ ಹೆಸರು ಬಂದು ನಾಗರಾಜ್ ಅಂತ.
ಆ ಶವ ಹಿಂಗೆ ಶವದ ಮೇಲೆ ಕೈ ಇಟ್ಟಿದ್ದೀನಿ, ಏಯ್ ನಾಗರಾಜ ಅಂದ. ಹಂಗಂದ ಆ ಅಂತ ಕಣ್ಣು ತೆಗ್ದ. ಹೋಗಿದ್ದು ಜೀವನ ಬೆಳಿಗ್ಗೆ ಐದುವರೆಗೆ ಹೋಗಿದೆ, ಸಾಯಂಕಾಲ ಆರು ಗಂಟೆಗೆ ಎಬ್ಬರಿಸಿದ್ದಾನೆ. ಈಗ ಇಲ್ಲೇ ಇದ್ದಾನೆ. ಒಂದು ವೇಳೆ ನೀವು ತಕಬೇಕಾದ್ರೆ ಆತ ಇಲ್ಲೇ ಇದ್ದಾನೆ. ಎಲ್ಲ ಮಾಹಿತಿ ಈ ಭಗವಂತನ ಪವಾಡ ಒಂದಲ್ಲ ಎರಡಲ್ಲ, ಲಕ್ಷಾಂತರ ಪವಾಡ ಇದೆ. ಕೈ ಕಾಲು ಆವಾಗ ಆವಾಗ ಬಿದ್ದೋದ್ರೂ, ಅಕಸ್ಮಾತ್ ಏನೋ ಮಾಟಕ ಮಂತ್ರ ಮಾಡಿ ಏನಾನ ಬಿದ್ದೋದ್ರೂ ಐದು ನಿಮಿಷಕ್ಕೆ ಮಾಮೂಲು ಮನುಷ್ಯ ಆಗಿ ಕಳಿಸ್ತಾನೆ. ಇದು ಈ ಸ್ವಾಮಿ ವಿಶೇಷ. ಎಲ್ಲ ದೇವರು ಬೇರೆ, ಈ ದೇವರೇ ಬೇರೆ. ಇನ್ನು ಇನ್ನೊಂದೇನಂದ್ರೆ ಇಲ್ಲಿ ಏನು ಇದ್ರೂ ಒರಿಜಿನಲೇ ಇರುತ್ತೆ, ಇನ್ನೊಂದು ಹೇಳೋದಿಲ್ಲ ಈ ಸ್ವಾಮಿ. ನಿಂದು ಇದೇ ಕತೆ ನಡೀತಂತ ಇದೇ ಕತೆ ನಡೀತೆ, ಇಲ್ಲ ಅಂತಾರೆ ಇಲ್ಲ. ಇದು ಈ ಸ್ವಾಮಿ ಪವಾಡ.
ದೇವಸ್ಥಾನ ಅಡ್ರೆಸ್.
ಶನಿವಾರ ದಿವಸ ಶನಿವಾರ ದಿವಸ ವಿಶೇಷ ಪೂಜೆ. ಶನಿವಾರ ಸಾಯಂಕಾಲ ಆರು ಗಂಟೆಗೆ ಯಾವ ಕಡೆ ಇದ್ದು ನಾಲ್ಕು ಮೂಲೆಯಲ್ಲಿ ಕರ್ನಾಟಕ ಆಂಧ್ರದಲ್ಲಿ ಭಕ್ತಾದಿಗಳು ಸೇರ್ಕೊಂತಾರೆ. ಏಳಿಕೆ ಇರೋದು ಹತ್ತು ಗಂಟೆ ಹನ್ನೊಂದು ಗಂಟೆಗೆ ಸ್ವಾಮಿ ಮೈ ಮೇಲೆ ಬರ್ತಾನೆ ಶನಿವಾರ ದಿವಸ. ಊಟದ ವ್ಯವಸ್ಥೆ ಒಂದು ಗಂಟೆ ಹನ್ನೆರಡು ಗಂಟೆಗೆ ರಾತ್ರಿ ಶನಿವಾರ ಸಾರಿ ಸರಿ ಹೊತ್ತಿನಲ್ಲಿ ಊಟದ ವ್ಯವಸ್ಥೆ ಇರುತ್ತೆ. ಇದೇ ಭಗವಂತ ಸ ಪ್ರತಿಯೊಂದು ಭಕ್ತಾದಿಗಳು ಅನುಮತಿ ಕೊಡ್ತಾನೆ, ಚೆನ್ನಾಗಿ ಇರ್ತಾರೆ. ಇನ್ನೊಂದು ಇನ್ನೊಂದೇನು ನಡೀತಂತಂದ್ರೆ, ಹೊಸವ್ರು ಒಂದು ತಂದೆ ನನ್ನ ಕಷ್ಟ ನನ್ನ ಕಷ್ಟನ ಇಂಥ ಪರಿಹಾರ ಮಾಡಿಕೊಡಂತ ಸುಮ್ಮನೆ ಕೈ ಮುಗಿದು ಹೋದ್ರೆ ರಾತ್ರಿಗೆ ಅವ್ರ ಕನಸಿನಲ್ಲಿ ಹೋಗ್ಬಿಟ್ಟು ಆವಾಗ ಆವಾಗ ತಿಳಿಸಿ ನಿನ್ನ ಕಷ್ಟನ ಬಿಡುಗಡೆ ಮಾಡಿದ್ದೀನಿ ಎದ್ದಳ ಅಂತ ಹೇಳ್ತಾನೆ ಹೊಸೂರು ಜನ. ಈ ತರ ಈ ಸ್ವಾಮಿ ಮಹಿಮೆ. ಅಡ್ರೆಸ್ ಕರ್ನಾಟಕದಿಂದ ಏನನ್ನ ಬಂದ್ರೆ ಬೆಂಗಳೂರು, ಕರ್ನಾಟಕ, ಶಿವಮೊಗ್ಗದಿಂದ ಬಂದ್ರೆ ಚಿತ್ರದುರ್ಗದಿಂದ ಈ ಕಡೆ ನಾಗಪ್ಪನಹಳ್ಳಿ ಗೇಟ್ ಅಂತ ಬರುತ್ತೆ ಪಾವಗಡ ರೋಡ್ನಲ್ಲಿ. ಆ ನಾಗಪ್ಪನಹಳ್ಳಿ ಗೇಟ್ದಿಂದ ವಡ್ಡೇಪಾಳ್ಯಂ ವೀರಾಂಜನೇಯ ಸ್ವಾಮಿ ಅಂತಂದ್ರೆ ಬರ್ಬೋದು. ಈ ಆಂಧ್ರದಿಂದ ಬಂದ್ರೆ ಕಲ್ಯಾಣದುರ್ಗ, ಕಲ್ಯಾಣದುರ್ಗದಿಂದ ಈ ಮಲಯನೂರು ಅಂತ ಬರುತ್ತೆ. ಮಲಯನೂರಿನಲ್ಲಿ ಇಳಿದು ಇಲ್ಲಿಗೆ ಒಂದು ಕಿಲೋಮೀಟರ್ ಆಗುತ್ತೆ. ಆಮೇಲೆ ಈ ಬೆಂಗಳೂರು ಕಡೆಯಿಂದ ಬಂದ್ರೆ ಪಾವಗಡ, ಪಾವಗಡದಿಂದ ನಾಗಪ್ಪನಹಳ್ಳಿ ಗೇಟ್ ಅಂದ್ರೆ ಚಿತ್ರದುರ್ಗ ರೋಡ್, ಆ ಕಡೆಯಿಂದ ಈ ದೇವಸ್ಥಾನಕ್ಕೆ ಸೇರ್ಬೋದು. ಇದು ಸ್ವಾಮಿ ಅಡ್ರೆಸ್. ಜಗತ್ತಿನಲ್ಲಿ ಎಲ್ಲಿ ತಿರುಗೋದನು, ಯಾವ ಕಡೆ ತಿರುಗೋದು, ಮೂಲೆ ಮೂಲೆ ತಿರುಗೋದನು ಆಂಜನೇಯ ಸ್ವಾಮಿ ಒಬ್ಬನೇ ಇರೋದು ದೇವಸ್ಥಾನದಲ್ಲಿ. ಇಲ್ಲಿ ಮಾತ್ರ ಪಕ್ಕದಲ್ಲಿ ಈರಣ್ಣ ಸ್ವಾಮಿನೇ ಇಟ್ಕೊಂಡಿದ್ದಾನೆ ಆಂಜನೇಯ ಸ್ವಾಮಿ. ಈ ಈರಣ್ಣ ಸ್ವಾಮಿ ಬಂದುಬಿಟ್ಟು ಮಹಾಪವಾಡ ಪುರುಷ. ಗಾಳಿ, ಚೌಡಿ, ಮಾಟಕ, ಮಂತ್ರ ಏನು ಮಾಡಿದ್ರು ಏನು ಇದು ಮಾಡಿದ್ರು ಈರಣ್ಣ ಸ್ವಾಮಿದಿಂದನೇ ಪರಿಹಾರ ಆಗುತ್ತೆ. ಈರಣ್ಣ ಸ್ವಾಮಿ ಯಾವಾಗ ಬರ್ತಾನೆ? ಆಂಜನೇಯ ಸ್ವಾಮಿ ಬರ್ತಾನೆ ಮೈ ಮೇಲೆ, ಈರಣ್ಣ ಸ್ವಾಮಿ ಬರ್ತಾನೆ. ಬರೋ ಭಕ್ತಾದಿಗಳಿಗೆ ಹಿಂಗೆ ನಡೀತಂತ ಮುಂಚೆನೇ ತಿಳಿಸ್ತಾನೆ.
ಯಾರಿಗನ ಏನನ್ನ ಗಂಡಾಂತರ ಬಂದ್ರೆ ಇಂಥ ಟೈಮ್ಗೆ ಹಿಂಗೆ ನಡೆಯುತ್ತೆ, ಇಂಥ ಟೈಮ್ಗೆ ನಿನ್ಗೆ ಆಕ್ಸಿಡೆಂಟ್ ಆಗುತ್ತೆ, ಸ್ವಲ್ಪ ಹಿಂದಕ್ಕೆ ಸರಿ ಅಂತಾನೆ. ಹೋಮಧಾರಕ ಮಾಡ್ಕೊಂಡು ಏನನ್ನ ಹೋದ್ರೆ ಸ್ಪಾಟ್. ಈ ಸ್ವಾಮಿ ಪವಾಡ ಈರಣ್ಣ ಸ್ವಾಮಿದು ಆ ಥರ ಇರುತ್ತೆ. ಈರಣ್ಣ ಅಂದ್ರೆ ಯಾರು? ಬೋವಿ ಜನಾಂಗ. ಹಿಂದ ಕಾಲದಲ್ಲಿ ಬೋವಿ ದೇವರಾಗಿ ಬಂದಿದ್ದಾನೆ ಆ ಮಹಾನುಭಾವ. ಆಂಜನೇಯ ಈರಣ್ಣ ಇವರಿಬ್ಬರು ಸೇರ್ಕೊಂಡಿದ್ದಾರೆ. ಇದು ಆ ಭಗವಂತ ವಿಶೇಷ. ಈಗ ಈರಣ್ಣ ಸ್ವಾಮಿ ಜಾತ್ರೆ ಅಂತ ನಡೀತೈತೆ. ಎಂಟನ ಎಂಟನೇ ತಾರೀಕು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಈ ನಾಲ್ಕು ದಿವಸ ವಿಶ್ ವಿಶೇಷವಾಗಿ ನಡೀತೆ. ಅದ್ರಲ್ಲಿ ಬಹಳ ಪವಾಡ ಇರುತ್ತೆ. ಈರಣ್ಣ ಸ್ವಾಮಿ ಒಬ್ಬಂದೇ ಜಾತ್ರೆ ಆಗುತ್ತೆ. ಒಂದು ಕರೆ ಓತ ಅಂತ ಐತೆ. ಆ ಕರೆ ಓತ ಮೇಲೆ ಈರಣ್ಣ ಸ್ವಾಮಿ ಮೈ ಮೇಲೆ ಬರುತ್ತೆ. ಆ ಓತದಿಂದ ಮಹಾಪವಾಡ ನಡೆಯುತ್ತೆ. ಈ ತರ ಈರಣ್ಣ ಸ್ವಾಮಿ ಮಹಿಮಾ. ಶನಿವಾರ ದಿವಸ ಈರಣ್ಣ ಸ್ವಾಮಿ ಈ ಟೈಮಿಗೆ ದೇವಸ್ಥಾನಕ್ಕೆ ಹೋಗ್ತಾನೆ. ಹೊರಗಡೆ ಒಬ್ಬನೇ ಹೋಗ್ತಾನೆ. ನಾಲ್ಕು ನಾಲ್ಕೈದು ಗಂಟೆಗೆ ದೇವಸ್ಥಾನ ಸೇರ್ಕಂತಾನಲ್ಲಿ. ಆವಾಗ ಬೆಳಗಿನ ಜಾವ ಭಕ್ತಾದಿಗಳು ಒಳ್ಳೆ ಸರಿವತ್ತಿನಲ್ಲಿ ಸ್ವಲ್ಪ ಮ್ಯಾಕೆ ಅವು ಇವು ಕಡಿಯೋದು ಆ ಸ್ವಾಮಿಗೆ. ಒಳ್ಳೆ ಸರಿವತ್ತಿನಲ್ಲಿ ಒಂದು ಗಂಟೆಗೆ ಆ ಥರ ಮಾಡಿ ಮೂರು ದಿವಸ ಇಲ್ಲೇ ಇದ್ದು ಆ ಭಗವಂತನ ಸೇವೆ ಮಾಡಿ ಹೋಗ್ತಾರೆ.
ಮಂಗಲಂ.